ಅದು ಅವ್ರಿಗೆ ಬಿಟ್ಟಿದ್ರು ಶಾಸಕನೆಲ್ಲ ಎಲ್ಲರ ಪರದು ಮಾಡಲಿ ಅಲ್ಟಿಮೇಟ್ಲಿ ಕಾನೂನಿನ ವ್ಯಾಪ್ತಿಗೆ ಈಗ ಚೆಂಡೋಗಿದೆ ಹೈಕೋರ್ಟ್ನಲ್ಲಿ ಕೇಸಿದೆ ಈ ಈ ಕೇಸು ಕಾನೂನಿನ ಪರವಾಗಿ ಇತ್ಯರ್ಥ ಆಗಬೇಕು ಕಾನೂನಲ್ಲಿ ಹೈಕೋರ್ಟಲ್ಲಿ ಏನಾಗ್ತದೆ ಅದರ ಮೇಲಿನ ಮುಂದಿನ ಬೆಳವಣಿಗೆ ಮಿಕ್ಕಿದ್ದೆಲ್ಲವೂ ಕೂಡ ಕೋರ್ಟಿನ ಹೊರಗಡೆ ನಡೆಯುವಂಥದ್ದು ಅವರು ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳೋ ಸಲುವಾಗಿ ರಾಜಕೀಯ ತಂತ್ರವನ್ನು ಮಾಡ್ತಾ ಇದ್ದಾರೆ ರಾಜಕೀಯ ಪ್ರತಿಯೊಂದು ಮಸೂದೆಗೆ ಕ್ವಶನ್ಸ್ ಕೇಳಿದ್ದಾರೆ ಸಮಾಪಿಗೆ ಉತ್ತರ ಕೊಡಬೇಕು ಮತ್ತು ಕೆಲವು ಮಸೂದೆಗಳನ್ನು ಸಾರ್ವಜನಿಕವಾಗಿ ಹಿತಾಸಕ್ತಿಯಲ್ಲಿ ಇಲ್ಲದೇ ಇರುವಂಥದನ್ನು ಅದು ತಡೆ ಹಿಡಿಯೋಕ್ಕೂ ಇದೆ ಮತ್ತು ಮುಂದೆ ಪ್ರೆಸಿಡೆಂಟ್ಗೂ ಕೂಡ ಬಳಸುವಂಥ ಅಧಿಕಾರ ಇದೆ ಹೀಗಾಗಿ ಅದು ರಾಜ್ಯಪಾಲರು ಸರ್ಕಾರ ನಡುವೆ ವ್ಯವಹಾರ ಸರ್ ಈಗ ಮಾಡಿಕೊಂಡಿರ್ತಾರೆ ಸಚಿವ ಸಂಪುಟದಲ್ಲಿ ಅಷ್ಟೇ ಅಲ್ಲ ಸಾರ್ವಜನಿಕವಾಗಿ ವಿರೋಧ ಇದೆ ಹಿಂದೆ ನಾವು ಕೊಡುವಂಥ ಸಂದರ್ಭದಲ್ಲಿ ವಿರೋಧ ಬಂದಾಗ ಅದು ಹಿಂತಕೊಂಡಿದ್ರು ಇದೇ ಕಾಂಗ್ರೆಸ್ನವರು ತೀವ್ರವಾಗಿ ವಿರೋಧ ಮಾಡಿದ್ದರು ಈಗ ಅದೇ ನಿರ್ಣಯವನ್ನು ಈಗ ಅಂಗೀಕಾರ ಮಾಡೋದೇನು ಅಂದರೆ ಕಾಂಗ್ರೆಸ್ನವರು ಎರಡು ನ್ಯಾಯಾಲಿಗೆ ತೋರಿಸ್ತದೆ